ಡಿಜಿಟಲ್ ಸ್ವಾಗತೀಸ್ ಜಿಲ್ಲಾದ್ಯಂತ ಸುಮಾರು ಮೂರು ನಾಲ್ಕು ವರ್ಷಗಳಿಂದ ರೈತರು ಮತ್ತು ಅರಣ್ಯ ಅಧಿಕಾರಿಗಳ ಮಧ್ಯೆ ನಡೆಯುತ್ತಿರುವ ಶೀತಲ ಸಮರ ಮತ್ತು ಅರಣ್ಯ ಒತ್ತುವರಿ ಬಗ್ಗೆ ಅದನ್ನು ವಿಶೇಷವಾಗಿ ಪರಿಗಣಿಸಿ ಆ ಸಮಸ್ಯೆಯನ್ನು ಬಗೆಹರಿಸಲು ವಿಶೇಷ ಒಂದು ನ್ಯಾಯಾಲಯವನ್ನು ಸ್ಥಾಪನೆ ಮಾಡುವ ಮುಖಾಂತರ ರೈತರಿಗೆ ಮತ್ತು ಅರಣ್ಯ ಅಧಿಕಾರಿಗಳು ನಡೀತಿರುವಂತಹ ಘರ್ಷಣೆಗೆ ಅಂತ್ಯ ಹೇಳಬೇಕಂತೇಳಿ ಈ ಮೂಲಕ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೈನ್ಯ ವತಿಯಿಂದ ಮಾನ್ಯ ಅರಣ್ಯ ಸಚಿವರಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಯಾಕಂದರೆ ಇವತ್ತು ಒಂದು ಎಕರೆಯಿಂದ ನಾಲ್ಕು ಎಕರೆ ಒತ್ತುವರಿ ತಿರುಗೊಳಿಸಬಾರ್ದು ಅಂತೇಳಿ ಅರಣ್ಯ ಸಚಿವರು ಆದೇಶ ಮಾಡ್ತಾಯಿದ್ದಾರೆ ಅದೇ ಅರಣ್ಯ ಇಲಾಖೆ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಬಲಾಡಿದ್ರು ಬಿಟ್ಬಿಡ್ತಾ ಇದ್ದಾರೆ ಪಾಪ ಹಮಾಯಕರು ಒಂದು ಎಕರೆಯಿಂದ ನಾಲ್ಕು ಎಕರೆ ಇರೋದ್ರೆ ಅವ್ರ ಮೇಲೆ ಉಳುಮೆಗಳು ಮಾಡಿ ಅವ್ರ ಮೇಲೆ ಕೇಸಗಳು ಹಾಕಿ ಅವ್ರನ್ನ ಜೈಲಿಗೆ ಇಕ್ಕಿ ಅವ್ರನ್ನ ಎತ್ಕೊಂಬಂದು ಬೀದಿ ಕುಡಿಸ್ತಾ ಇದು ಯಾವ ನ್ಯಾಯ ಆಗ್ತಾಯಿದೆ ಹಾಂ ಒಂದು ಕಣ್ಣಿಗೆ ಬೆಣ್ಣೆ ಒಂದೊಂದು ಕಣ್ಣಿಗೆ ಸುಣ್ಣ ಇಕ್ಕಂತಹ ಪರಿಸ್ಥಿತಿ ಇದೆ ನಾವು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಕೇಳ್ತಾ ಇರೋದಿದ್ದೆ ಸಾವಿರದ ಒಂಬೈನೂರ ನಲವತ್ತೈದು ಐವತ್ತರಲ್ಲಿ ಅಂದಿನ ಕಾಲದಲ್ಲೇ ಆ ಕಂದಾಯ ಅಧಿಕಾರಿಗಳು ಅರಣ್ಯ ಇಲಾಖೆಯವರು ಸರ್ವೆ ಇಲಾಖೆಯವರೆಲ್ಲ ಐದು ಸಾವಿರ ಹತ್ತು ಸಾವಿರ ತಗೊಂಡ್ಬಿಟ್ಟು ರೈತರತ್ತ ಅವ್ರನ್ನ ಯಾವ ಮಾರ್ಚ್ಬಿಟ್ಟು ಏನು ಮಾಡಿದೆ ಅಂದರೆ ದಾಖಲೆಗಳು ಮಾಡಿಕೊಟ್ಟಿದ್ದಾರೆ ಆ ದಾಖಲೆಗಳು ಯಾರು ಮಾಡಿಕೊಟ್ಟು ನಾವು ಮಾಡಿಕೊಟ್ಟಿದ್ದೀವ ರೈತರು ಯಾವತ್ತು ಇಡೀ ದೇಶಕ್ಕೆ ಅನ್ನ ಆಗ್ತಾನೆ ಹೊರ್ತನೂ ಯಾವುದೇ ರೈತರು ಒಂದು ಭೂಕಬಳಿಕೆ ಆಗಲಿ ರೈತರು ಯಾವುದೇ ಯಾರನ್ನೇ ಆಗಲಿ ಶೋಷಣೆ ಮಾಡುವ ಕೈಗೆ ಹಾಕೋದಿಲ್ಲ ಇದು ಕೊಡೋ ಕೈಯ ರೈತನೇ ಹೊರತು ಯಾವತ್ತು ಈಸ್ಕೊಂಡು ಬಾಚಿಕೊಂಡು ಕಡತನ ಮಾಡೋ ಕೈ ರೈತನದಲ್ಲ ಇವತ್ತು ಅರಣ್ಯ ಅಧಿಕಾರಿಗೆ ನಾವು ಹೇಳ್ತಾ ಇದ್ದೀವಿ ಇವತ್ತು ರೈತರ ಮೇಲೆ ನಿಮಗೆ ಸ್ವಾಭಿಮಾನದ ಒಂದು ಅಭಿಮಾನ ಅನ್ನೋದು ಇದ್ದರೆ ಖಂಡಿತವಾಗಲೂ ಹೇಳ್ತಾ ಇದ್ದೀನಿ ಈ ಒಂದು ರೈತರ ಮೇಲಿನ ದೌರ್ಜನ್ಯವನ್ನು ಕೂಡಲೇ ನಿಲ್ಲಿಸಬೇಕು ನೀವು ನಿಲ್ಲಿಸ್ಬಿಟ್ಟು ಅದು ಬಿಟ್ಟು ಬೆಳೆ ಹಾಕಿರ್ತಾರೆ ಆ ಬೆಳೆಗೂ ಕಾಲಾವಕಾಶ ಕೊಡ್ತಾ ಇಲ್ಲ ಏಕಾಏಕ ಹೋಗ್ತೀರಾ ಪೊಲೀಸ್ ಸರಫಗಾವಲಿನಲ್ಲಿ ಒಡೆದು ಬಿಸಾಕ್ತಾ ಇದ್ದೀರಾ ಇದು ಯಾವ ನ್ಯಾಯ ಆದರೆ ಅದೇ ಕಂದಾಯ ಅಧಿಕಾರಿಗಳು ಸರ್ವೆ ಅಧಿಕಾರಿಗಳು ನಿಮ್ಮ ಅರಣ್ಯ ಅಧಿಕಾರಿಗಳೇ ಒತ್ತುವರಿ ಮಾಡಿಕೊಂಡ್ರ ಭೂಮಿ ನೀವು ಯಾಕೆ ರಕ್ಷಣೆ ಮಾಡಿಕೊಡ್ತಲ್ಲ ನಿಮಗೊಂದು ನ್ಯಾಯ ನಮಗೊಂದು ನ್ಯಾಯನಾ ಅದಕ್ಕೆ ಅರಣ್ಯ ಸಚಿವರಿಗೆ ಮತ್ತು ಅರಣ್ಯ ಉಪ ಸಂರಕ್ಷಣಾ ಅಧಿಕಾರಿಗಳಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ ಈ ಕೂಡಲೇ ಈ ಅರಣ್ಯ ಭೂ ಒತ್ತುವರಿ ಸಮಸ್ಯೆಯನ್ನು ಇತ್ಯರ್ಥ ಮಾಡಲು ಒಂದು ಕೋಲಾರದಲ್ಲಿ ವಿಶೇಷ ನ್ಯಾಯಾಲಯವನ್ನು ಸ್ಥಾಪನೆ ಮಾಡಿ ನೊಂದ ರೈತರ ಪರ ನಿಲ್ಲಬೇಕು ಮತ್ತು ಏನೇ ಬಲಾಟಿಗೆ ಯಾರೋ ಒಬ್ರು ನೂರು ಎಕರೆ ಹತ್ತು ಎಕರೆ ಇಪ್ಪತ್ತು ಎಕರೆ ಮಾಡ್ಕೊಂಡ್ರೆ ಅವ್ರನ್ನ ತಿರುಗೊಳ್ಸಿ ನಾವು ಬೇಡ ಅಂತ ಹೇಳ್ತಲ್ಲ ಒಂದರಿಂದ ನಾಲ್ಕು ಎಕರೆ ಒತ್ತುವರಿ ಮಾಡಿಕೊಂಡು ರೈತರ ರಕ್ಷಣೆ ಮಾಡಬೇಕು ಅಂತೇಳಿ ಈ ಮೂಲಕ ಅರಣ್ಯ ಸಚಿವರನ್ನು ಮತ್ತು ಜಿಲ್ಲಾಡಳಿತವನ್ನು ಒತ್ತಾಯ ಮಾಡ್ತಾ ಇದ್ದೀವಿ